ಇಲ್ಲಿ ಬಂದಿರುವಂಥ ಎಲ್ಲ ಅತಿಥಿಗಳಿಗೆ ನನ್ನ ನಮಸ್ಕಾರ. ಏನು ನಮ್ಮ ರಮೇಶ್ ಅವರು ಅವಾಗೇ ಹೇಳಿದ್ರು, ನಾವು ಎಂಟು ಜನ ಸೇರಿ ಈ ಟ್ರಸ್ಟ್ ಸ್ಥಾಪನೆ ಮಾಡಿದ್ದೀವಿ, ಮುಂದಕ್ಕೆ ಹೋಗೋದು ತುಂಬ ಕಷ್ಟ ಇದೆ ಅಂತ ಹೇಳ್ತಾ ಇದ್ದಾರೆ. ರಮೇಶ್ ಅವರೇ, ತಮಗೊಂದು ಮಾತು, ಎಷ್ಟು ದೊಡ್ಡ ಪ್ರಯಾಣ ಆದ್ರೂ ಒಂದು ಹೆಜ್ಜೆಯಿಂದಲೇ ಸ್ಟಾರ್ಟ್ ಆಗೋದು, ಎಷ್ಟು ದೊಡ್ಡ ತುಫಾನ್ ಆದ್ರೂ ಒಂದು ಹನಿ ನೀರಿಂದಲೇ ಸ್ಟಾರ್ಟ್ ಆಗೋದು ಅಂತ ನಿಮಗೆ ಏಳು ಜನ ಸಾಥ್ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಟ್ರಸ್ಟ್ ರಾಜ್ಯಾದ್ಯಂತ ತುಂಬಿ ತುಳುಕಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಪರಿಸರ ನಿಜವಾಗ್ಲೂ ಏನೂ ಗೊತ್ತಿಲ್ಲ ನಮಗೆ. ನಿಮ್ಗೆ ಎಷ್ಟು ಗೊತ್ತೋ ನನಗೂ ಅಷ್ಟೇ ಗೊತ್ತು ಪರಿಸರ ಅಂದರೆ. ಬಟ್ ಒಂದು ಮಾತ್ರ ಪರಿಸರದ ಬಗ್ಗೆ ಗೊತ್ತು, ಅದು ದೊಡ್ಡವರು ಅದನ್ನ ಆಕ್ಸೆಪ್ಟ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ನಮ್ಮ ತಂದೆ ಗೊತ್ತು, ನಮ್ಮ ತಾತ ಗೊತ್ತು, ಅವರಪ್ಪ ಗೊತ್ತಿಲ್ಲ ನಮಗೆ. ಬಟ್ ಅವ್ರ ಅಪ್ಪ ಹಾಕಿರೋ ಮರ ಗೊತ್ತು ನಮಗೆ. ಅರ್ಥ ಇದೆ, ಅರ್ಥ ಆಗ್ತಾ ಇದೆ ಮಕ್ಕಳೇ? ನಮ್ಮಪ್ಪ ಗೊತ್ತು, ನಮ್ಮ ತಾತ ಗೊತ್ತು, ಬಟ್ ಅವರಪ್ಪ ಗೊತ್ತಿಲ್ಲ. ಅವರ ಅಪ್ಪ ಹಾಕಿರೋ ಮರ ನಮ್ಮ ಮನೆ ಹತ್ರ ಇನ್ನೂ ಇದೆ. ಆ ಮರನೇ ನಮ್ಮ ತಾತ ಅನ್ಕೊಳೋದು. ಕ್ಲಿಯರಾಗಿ ನೀಟಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳು. ಅಮ್ಮ, ಸುಮಾರು ಜನ ಅಮ್ಮನ್ ಕೇಳ್ತಾರೆ, ತಾತ ನೋಡೇ ಇಲ್ವಲ್ಲಮ್ಮ ಅಂದ್ರೆ, ಬಾರೋ ಪುಟ, ಹಿತ್ಲಲ್ಲಿ ನಿಮ್ಮ ತಾತ ಹಾಕಿರೋ ಮರ ಇದೆ ತೋರಿಸ್ತೀನಿ ಬಾರೋ ಅಂತಾರೆ. ಆಗ ಆ ಮಕ್ಕಳಲ್ಲಿ ಭಾವನೆ ಬರ್ಬೇಕಾಗಿರೋದು ಏನು ಅಂದ್ರೆ, ಆ ಮರನೇ ನಮ್ಮ ತಾತ ಅನ್ಕೊಳೋದು. ಪರಿಸರಕ್ಕೂ ಮಾನವ ಜನ್ಮಕ್ಕೂ ತುಂಬಾ ಲಿಂಕ್ ಇದೆ. ಹೆಂಗ್ ಲಿಂಕ್ ಇದೆ? ಒಂದು ಮರ ಬೆಳೆಸ್ತಾರೆ, ಅದ ಅದೇ ಮನೆ ಕಟ್ಟಬೇಕಾದ್ರೆ ಅದೇ ಮರನ ಕಡಿದ್ಬಿಟ್ಟು ಅದ್ರ ಜೀವ ತೆಗೆದು ಮನೆಗೆ ಶೋಕೇಶ್ಗಳು ಮಾಡಿಸ್ಕೊಂತೀವಿ. ಕೋಳಿ ಸಾಕ್ತೀವಿ, ಕೋಳಿ ಕುಯ್ದು ಮಸಾಲೆ ಹಾಕೊಂಡು ತಿಂದ್ಬಿಡ್ತೀವಿ. ಇದು ಈಗ ನಡೀತಾ ಇರೋದು. ಆದರೆ ಯಾರ ಜೊತೆ ಬೇಕಾದರೂ ಆಟ ಆಡಬಹುದು, ಪರಿಸರ ಜೊತೆ ಮಾತ್ರ ಆಟ ಆಡೋಕ್ಕಾಗಲ್ಲ. ಯಾರ್ಯಾರು ಆಟ ಆಡ್ತಾ ಇದ್ದಾರೋ ಅವರೆಲ್ಲರೂ ಅನುಭವಿಸ್ತಾ ಇದ್ದಾರೆ. ಅದೇ ಒಂದು ಸುನಾಮಿ, ಒಂದು ಭೂಕಂಪ, ಒಂದು ಫ್ಲಡ್ಸು ಈ ರೀತಿಯಲ್ಲಿ ಜನಗಳನ್ನ ಹಾಳು ಮಾಡಿಬಿಡುತ್ತೆ. ಪರಿಸರ ಮನುಷ್ಯನಿಗೆ ಆಯುಷ್ಯಿದೆ ಇಷ್ಟು ವರ್ಷ ಅಂತ, ಪರಿಸರಕ್ಕೆ ಆಯುಷ್ಯ ಇಲ್ಲ, ಸದಾ ಅದಿರತ್ತೆ, ನಾವಿರಲ್ಲ. ಒಂದು ಚಿಕ್ಕ ಎಕ್ಸಾಂಪಲ್ ಹೇಳ್ತೀನಿ. ತಾಲೂಕು ಆಫೀಸ್ ಎಷ್ಟು ಜನ ನೋಡಿದ್ರ ಮಕ್ಕಳೇ ಇಲ್ಲಿ ನೀವು? ನಮ್ಮ ತಾಲೂಕು ಆಫೀಸು ಆ ಪಾರ್ಕಲ್ಲಿ ಒಂದು ದೊಡ್ಡ ಮರ ಇದೆ, ನೋಡಿದ್ದೀರಾ? ನೋಡಿದ್ದೀರಾ? ಎಷ್ಟು ವರ್ಷ ಆಗಿರ್ಬೋದು? ಯಾರಾದ್ರೂ ಒಂದು ಚಿಕ್ಕ ಐಡಿಯಾ ಕೊಡಿ, ಎಷ್ಟು ವರ್ಷ ಆಗಿರ್ಬೋದು ಆ ಮರಕ್ಕೆ? ಎಷ್ಟು ವರ್ಷ ಆಗಿರ್ಬೋದು? ಹಾ, ನಮ್ಮ ತಾತಾಗೆ ಇನ್ನೂರು ವರ್ಷ, ನಮ್ಮ ತಾತನೇ ತೀರೋಗ್ಬಿಟ್ಟಿದ್ದಾರೆ, ನಮ್ಮ ತಾತ ಮುತ್ತಾತ ಅವ್ರ ಚಿಕ್ಕ ಮಗುವಿಂದನೂ ಅಷ್ಟೇ ಇದೆ ಅಂತೆ ಆ ಮರ. ಅಲ್ಲಿಗೊಂದು ಮುನ್ನೂರು ವರ್ಷ ಆಗಿದೆ. ಮುನ್ನೂರು ವರ್ಷದಿಂದ ಇದ್ದ ದೊಡ್ಡವರು ಯಾರು ನಾವು ನೋಡಲ್ಲ, ನೋಡ್ತೀವಾ? ಆ ಮುನ್ನೂರು ವರ್ಷದಿಂದ ನೆಟ್ಟಿರುವಂಥ ಮರ, ಆ ಮರದ ರೂಪದಲ್ಲಿ ಆ ಮುನ್ನೂರು ವರ್ಷದಿಂದ ಇದ್ದಂಥ ಮನುಷ್ಯರು ನಾವು ನೋಡ್ಬೋದು. ಆದ್ರಿಂದ ಮಕ್ಕಳೇ, ನೀವೆಲ್ಲ ತಿಳ್ಕೊಬೇಕಾಗಿರೋದು ಇಷ್ಟೇ, ಯಾರಾದ್ರೂ ಮರ ಕಡಿಯಕ್ ಹೋದ್ರೆ ಅದು ಈಕ್ವಲ್ ಟು ಒಂದು ಮರ್ಡ್ರು. ಅರ್ಥ ಮಾಡ್ಕೊಳ್ಳಿ, ಈಕ್ವಲ್ ಟು ನಿಮ್ಮ ಅಂತರಾತ್ಮಕ್ಕೆ ಒಂದು ಮರ್ಡರ್ ಮಾಡ್ದಂಗೆ ಅದು. ಒಂದು ಮರ ಕಡಿಯೋದು ಅಂದ್ರೆ, ಒಂದು ಮರ ಕಡಿಯೋದು ತುಂಬಾ ಈಸಿ, ಬೆಳೆಸೋದು ತುಂಬಾ ಕಷ್ಟ. ಒಬ್ಬೊಬ್ಬರು ಮಕ್ಕಳು ಎಷ್ಟು ಜನ ಇದ್ದೀರಾ ನೀವೆಲ್ಲರೂ ಟ್ರೈ ಮಾಡಿ, ಇದನ್ನ ಎಲ್ಲರೂ ಟ್ರೈ ಮಾಡಿ. ನಮ್ಮ ಹೇಳ್ಕೊಂಡು ಸರ್ ಹತ್ರ ಕೇಳ್ತೀನಿ, ಬೇಕಾದ್ರೆ ಒಂದೊಂದಷ್ಟು ಗಿಡಗಳು ಕೊಡಿ ಸರ್ ನಮ್ಮ ಮಕ್ಕಳಿಗೆ ಅಂತ. ದಯವಿಟ್ಟು ಅದು ಒಂದೊಂದು ನಿಮ್ಮ ಫಾರೆಸ್ಟ್ ಅವ್ರಿಗೆ ಯಾರಿಗಾದ್ರೂ ಹೇಳಿದ್ರೆ ಒಂದಷ್ಟು ಗಿಡ ಕೊಡ್ತಾರೆ. ಎಲ್ಲರೂ ಒಂದೊಂದು ಯಾವುದೋ ಒಂದು ಗಿಡ ನಿಮ್ಮ ಮನೆ ಹತ್ರನೋ, ನಿಮ್ಮ ಹೊಲದ ಹತ್ರನೋ, ನಿಮ್ಮ ಅಟ್ಟೆಯಲ್ಲೋ ಎಲ್ಲೋ ಒಂದ್ ಕಡೆ ಒಂದೊಂದು ಮರ, ಒಂದು ಗಿಡ ಇಟ್ಟು ಅದನ್ನು ಮರ ಮಾಡೋದು ಹೆಂಗೆ ಅಂತ ಟ್ರೈ ಮಾಡಿ. ದಿನ ಬೆಳಗ್ಗೆ ಎದ್ದು ಹೆಂಗ್ ನೀವು ಬ್ರಷ್ ಮಾಡ್ತೀರಾ, ಹೆಂಗ್ ನೀವು ಸ್ನಾನ ಮಾಡ್ತೀರಾ, ಅದಕ್ಕೊಂದಷ್ಟು ನೀರು ಹಾಕಿ. ಆ ಆ ಒಂದು ಗಿಡದಿಂದ ಮುಂದಿನ ದಿನಗಳಲ್ಲಿ ನಿಮ್ಗೆ ಎಷ್ಟೊಂದು ಉಪಯೋಗ ಇರುತ್ತೆ ಅಂತ ಆಮೇಲೆ ನೀವೇ ಹೇಳ್ತೀರಾ, ಯಾರೋ ಒಬ್ರು ಬಂದ್ರಪ್ಪ ಹಸಿರು ಟವಲ್ ಹಾಕೊಂಡಿದ್ರು, ಅವ್ರೇನೋ ಹೇಳಿದ್ರು, ಓಕೆ ಕರೆಕ್ಟ್ ಇದೆ, ಪರವಾಗಿಲ್ಲ ಅನ್ನೋದು ನಿಮ್ಮಲ್ಲಿ ಬರುತ್ತೆ. ಆಯ್ತಾ? ಯಾರು ಏನೂ ಆಗಿ ಹುಟ್ಟಲ್ಲ, ಯಾರು ಏನೂ ಆಗಿ ಹುಟ್ಟಲ್ಲ, ಹುಟ್ಟಿದ ಮೇಲೇ ಎಲ್ಲ ಆಗೋದು. ನಾವು ನಾಲ್ಕು ಜನ ಹೇಳೋ ಮಾತಿಂದನೇ ಆಗೋದು. ಹೇಳ್ಕೊಂಡು ಸರ್ ಅವ್ರ ತಂದೆ ತಾಯಿಗೆ ಅವ್ರು ಗೊತ್ತೋ ಗೊತ್ತಿಲ್ದಿರೋನು ಅವ್ರಿಗೆ ಏಡ್ಕೊಂಡ್ಲು ಅಂತ ಹೆಸರಿಟ್ಟಿದ್ದಾರೆ. ಏಡುಗೊಂಡ್ಲು ಹಚ್ಚು ಹಸಿರುವಾಗಿರುತ್ತೆ, ಅದಕ್ಕಂತಾನೆ ಅವ್ರು ಫಾರೆಸ್ಟ್ ಆಫೀಸರ್ ಆಗಿದ್ದಾರೆ. ನಮ್ಮನ್ನೆಲ್ಲರೂ ಅಂತಾರೆ, ಈಗ ನಾನಾಗ್ಬೋದು, ನಮ್ಮ ಮಿತ್ರ ನಮ್ಮ ಭಾಸ್ಕರ್ ಆಗ್ಬೋದು, ನಾವು ನಮ್ಮ ನೀವು ಸುಮಾರು ಜನ ಅಂತಾರೆ, ಏ ನೀನ್ ಯಾವ ರೈತ ಕಣೋ, ರೈತರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೆ. ನಾನು ರೈತ ಅಲ್ಲ, ರೈತ ಪರ ಹೋರಾಟಗಾರ. ಈಗ ರೈತ ಬೆಳೆದಿರೋ ಊಟ ತಿನ್ನಕ್ ಮಾತ್ರ ನನಗೆ ಅರ್ಹತೆ ಇದೆ, ರೈತ ಕಷ್ಟ ಪಡ್ತಾ ಇರ್ಬೇಕಾದ್ರೆ ಅವನ ಕಷ್ಟದಲ್ಲಿ ಭಾಗ ಹಂಚ್ಕೊಳೋದಕ್ಕೆ ಮಾತ್ರ ನನಗೆ ಯೋಗ್ಯತೆ ಇರಲ್ವಾ? ಅವ್ರ ಕಷ್ಟದಲ್ಲಿ ಪಾಲು ಹಂಚ್ಕೋಬೇಕು ಅನ್ನೋ ವಿಷಯದಲ್ಲಿ ನಾನು ರೈತ ಪರ ಹೋರಾಟ ಮಾಡ್ತಾ ಇರೋದು. ಈಗ ನಮ್ಮ ರಮೇಶ್ ಅವರಾಗ್ಲಿ, ನಮ್ಮ ಹರೀಶ್ ಅವರಾಗ್ಲಿ, ಇವರೆಲ್ಲ ಪರಿಸರ ಟ್ರಸ್ಟ್ ಇದ್ದಾರೆ. ಪರಿಸರಕ್ಕೆ ಅವ್ರಿಗೇನು ಸಂಬಂಧ? ಉಳಿಸಬೇಕು ಅನ್ನೋ ಒಂದು ಸಂಕಲ್ಪ ಸಂಕಲ್ಪ ಏನಿದೆಯೋ ಅವ್ರಿಗೆ, ಅದೇ ಅವ್ರನ್ನ ಬೆಳೆಸ್ಕೊಂಡು ಹೋಗುತ್ತೆ, ಅದೇ ಅವ್ರನ್ನ ಒಂದು ಒಳ್ಳೆ ಒಳ್ಳೆ ಇದರಲ್ಲಿ ಒಂದು ದಾರಿಯಲ್ಲಿ ಕರ್ಕೊಂಡು ಹೋಗುತ್ತೆ ಅನ್ನೋ ಒಂದು ದೊಡ್ಡ ಸಂಕಲ್ಪ ನಮಗೆಲ್ಲ. ಆದ್ರಿಂದ ಮಕ್ಕಳೇ, ನಾನು ಹೇಳಿರೋ ಮಾತಲ್ಲಿ ಎಲ್ಲರೂ ಒಂದೊಂದು ಗಿಡ ಇಡಿ, ನೀವಿಡಿ, ನಿಮ್ಮ ಪಕ್ಕದ ಮನೆಯವ್ರಿಗೆ ಹೇಳಿ ಇಡಿಸಿ, ಅವ್ರಿಗೆ ಒಂದ್ಸಲಿ ಹೇಳಿ, ಎರಡು ಸಲ ಹೇಳಿ. ಈ ಎಲ್ I C policy ಅವ್ರು ನೋಡಿದಿರಾ? ಪಾಲಿಸಿ ಕಟ್ಟಲಿಲ್ಲ ಅಂದ್ರೆ ಹೆಂಗೆ ಹಿಂಸೆ ಕೊಡ್ತಾರೆ. ಆದ್ರೆ ಹಿಂಸೆ ಕೊಟ್ಟಾದ್ರೂ ಒಂದೊಂದು ಗಿಡ ಬೆಳೆಸಿ, ಆಮೇಲೆ ಅದ್ರ ಪರಿಣಾಮ ನೀವೇ ನೋಡಿ. ಇಷ್ಟು ಮಾತು ಮಾತಾಡ.